ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಮ್ಮ ಆಪ್ತರಿಂದಲೇ ಟೆನ್ಷನ್ ಶುರುವಾಗಿದೆ. ಸಿಎಂ ಎಲ್ಲಿಗೆ ಹೋದ್ರೂ ಇಬ್ಬರು ನಾಯಕರದ್ದೇ ಟಾಕ್. ಕೈ ನಾಯಕರ ಪ್ರಕರಣದಿಂದ ಸಿದ್ದರಾಮಯ್ಯಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಹನಿ ಟ್ರಾಪ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ ರಾಜಣ್ಣ. ಪೊನ್ನಣ್ಣ ವಿರುದ್ಧ ಬಿಜೆಪಿ ಕಾರ್ಯಕರ್ತ ಆತ್ಮಹತ್ಯೆ ಪ್ರಕರಣ ಇದೆ. ವಿನಯ್ ಸೂಸೈಡ್ ಕೇಸಲ್ಲಿ ಬಿಜೆಪಿ ಹೋರಾಟ ಮಾತ್ರ ನಿಲ್ತಾ ಇಲ್ಲ. ಶಾಸಕರು, ಸಚಿವರ ವಿವಾದಗಳೇ ಸಿಎಂಗೆ ತಲೆನೋವಾಗ್ಬಿಟ್ಟಿದ್ದಾವೆ. ಆಪ್ತರ ವಿವಾದಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಾಪಟ್ಟೆ ಮುಜುಗರ ಆಗ್ತಾ ಇದೆ. ಅನಾರೋಗ್ಯದಿಂದ ಹೊರ ಬರ್ತಾ ಇದ್ದಂತೆ ಆಪ್ತರ ಟೆನ್ಷನ್. ಎಷ್ಟು ದಿನಗಳ ಕಾಲ ವೀಲ್ ಚೇರ್ನಲ್ಲಿ ಓಡಾಡ್ತಾ ಇದ್ರು ಪಾಪ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅದೆಲ್ಲ ಹುಷಾರಾಯ್ತಪ್ಪ, ಆರಾಮಾಗಿ ಓಡಾಡಬಹುದು ಅನ್ಕೊಳ್ಳೋ ಅಷ್ಟರಲ್ಲಿ ಇವ್ರ ಟೆನ್ಷನ್ ಅವ್ರಿಗೆ ಶುರುವಾಗ್ಬಿಟ್ಟಿದೆ. ಈಗ ಸಿಎಂ ಎಲ್ಲಿಗೆ ಹೋದ್ರೂ ಕೂಡ ಬರೀ ಇವ್ರ ಬಗ್ಗೆನೇ ಕೇಳ್ತಾ ಇದ್ದಾರೆ ಎಲ್ಲರೂ. ಕೈ ನಾಯಕರ ಪ್ರಕರಣದಿಂದ ಒಂದು ಕಡೆ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಟೆನ್ಷನ್, ಮುಜುಗರ, ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರಿಗೆ ಟೆನ್ಷನ್. ಏನಪ್ಪ ಹಿಂಗಾಗ್ತಾ ಇದೆ ನಮ್ಮ ಸರ್ಕಾರದಲ್ಲಿ, ಆರಾಮಾಗಿ ಜನ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ, ಆರಾಮಾಗಿ ಸರ್ಕಾರ ನಡೆಸ್ಕೊಂಡು ಹೋಗೋಣ, ಆಡಳಿತ ಮಾಡೋಣ ಅನ್ನೋ ಟೈಮ್ನಲ್ಲಿ ಪದೇ ಪದೇ ಇಂಥ ಪ್ರಕರಣಗಳಲ್ಲಿ ಸಿಕ್ಕಾಕೊಳ್ತಾ ಇರೋದು ನಿಜಕ್ಕೂ ಕೂಡ ಸಿದ್ದರಾಮಯ್ಯನವ್ರಿಗೆ ಬೇಸರ ತರಿಸಿರೋದಂತೂ ಸುಳ್ಳಲ್ಲ. ಒಂದ್ ಕಡೆ KN. Rajanna ಸಿದ್ದರಾಮಯ್ಯನವರ ಬಹಳ ಆಪ್ತರಲ್ಲಿ ಒಬ್ರು, ಹಿರಿಯ ಸಚಿವರು ಕೂಡ. KN. Rajanna ಸದನದಲ್ಲಿ ನಿಂತ್ಕೊಂಡು ನನ್ನ ಮೇಲೆ ಹನಿ ಟ್ರ್ಯಾಪ್ ಪ್ರಯತ್ನ ನಡೆದಿದೆ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾರೆ. ಅದಾದ ನಂತರ ಅದು ಬೇರೆನೇ ರೀತಿಯಾಗಿ ಹೋಗುತ್ತೆ ಕೇಸ್, ಅದು ಬೇರೆ ವಿಚಾರ. ಮತ್ತು ಅದು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಮುಜುಗರ ಆಗಿದ್ದಂತೂ ತಂದಿದ್ದಂತೂ ಸುಳ್ಳಲ್ಲ. ಇದೆಲ್ಲದರ ನಡುವೆ ವಿನಯ್ ಸೋಮಯ್ಯ ಆತ್ಮಹತ್ಯೆಗೆ ಶರಣಾಗ್ತಾರೆ. ಅದು ಕೂಡ ಕಾಂಗ್ರೆಸ್ನ ಮತ್ತೊಬ್ಬ ಪ್ರಭಾವಿ ಶಾಸಕ AS Ponnanna ಅವರ ಹೆಸರನ್ನ ಉಲ್ಲೇಖ ಮಾಡಿ ಡೆತ್ ನೋಟ್ನಲ್ಲಿ ಇವರ ಹೆಸರನ್ನ ಉಲ್ಲೇಖ ಮಾಡಿ ಇವರು ಕೂಡ ನನ್ನ ಸಾವಿಗೆ ಕಾರಣ ಅನ್ನೋ ನಿಟ್ಟಿನಲ್ಲಿ ಆರೋಪವನ್ನ ಮಾಡ್ತಾರೆ ಆ ಒಂದು ಡೆತ್ ನೋಟ್ನಲ್ಲಿ. ಹಾಗಾಗಿನೇ ಇವರೆಲ್ಲ ಪೊನ್ನಣ್ಣ ಇದಾರಲ್ಲ, ಇವರು ಕೂಡ ಸಿಎಂ ಆಪ್ತರಲ್ಲಿ ಬಹಳ ಆಪ್ತರು, ಕಾನೂನು ಸಲಹೆಗಾರರು ಕೂಡ ಇವರು ಮುಖ್ಯಮಂತ್ರಿಗಳಿಗೆ. ಅಕ್ಕಪಕ್ಕದವರೇ ಅವರಿಗೆ ಟೆನ್ಷನ್ ಕೊಡ್ತಾ ಇರೋದು. ನಾವು ಈಗಾಗಲೇ ಹೇಳಿದ ಹಾಗೆ ಅಕ್ಕಪಕ್ಕದವರಿಂದಲೇ ಅವರಿಗೆ ಟೆನ್ಷನ್ ಆಗ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಈಗ ಪೊನ್ನಣ್ಣ ಅರೆಸ್ಟ್ ಆಗಬೇಕು, ಇಲ್ಲ ರಾಜೀನಾಮೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ, ಅಂದ್ರೆ ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಒತ್ತಡವನ್ನ ಹಾಕ್ತಾ ಇದ್ದಾರೆ ಬಿಜೆಪಿ ನಾಯಕರು. ದೊಡ್ಡ ಮಟ್ಟದಲ್ಲಿ ಹೋರಾಟ ಆಯಿತು ನಿನ್ನೆ ಬಿಜೆಪಿ ನಾಯಕರಿಂದ. ವಿಜಯೇಂದ್ರ ಅವರು ಹೋಗಿದ್ರು, ಪ್ರತಾಪ್ ಸಿಂಹ ಅವರು ಹೋಗಿದ್ರು.
ಯದುವೀರ್ ಅವರು ಹೋಗಿದ್ರು, MP Bopaiah ಅವರಿದ್ರು, ಎಲ್ಲರೂ ಹೋಗಿ ಪ್ರತಿಭಟನೆಯನ್ನ ಮಾಡಿದ್ರು. ಎಲ್ಲರ ಒತ್ತಡದಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಶುರುವಾಗಿದೆ. ಒಂದು ಕಡೆ ನಮ್ಮ ಸರ್ಕಾರದಲ್ಲೇ ಈ ಹನಿ ಟ್ರ್ಯಾಪ್ ವಿಚಾರ ಹೊರಗಡೆ ಬಂದಿದೆ, ನಮ್ಮ ಸಚಿವರೇ ಇದರ ಬಗ್ಗೆ ಬಾಯಿ ಬಿಟ್ಟಿದ್ದಾರೆ ಅನ್ನೋ ಟೆನ್ಷನ್ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈಗ ಆತ್ಮಹತ್ಯೆಗೆ ಶರಣಾಗಿರುವಂತ ಬಿಜೆಪಿಯ ಕಾರ್ಯಕರ್ತ ವಿನಯ್ ಸೋಮಯ್ಯ ಬರೆದಿರುವಂತ ಆ ಒಂದು ಡೆತ್ ನೋಟ್ ಏನಿದೆಯಲ್ಲ, ಡೆತ್ ನೋಟ್ನಲ್ಲಿ ಕಾಂಗ್ರೆಸ್ನ ಮೇಲೇನೆ ಆರೋಪವನ್ನ ಮಾಡಿರೋದು, ಕಾಂಗ್ರೆಸ್ನ ಶಾಸಕರು ಮತ್ತು ಮುಖಂಡರ ಮೇಲೇನೆ ಆರೋಪ ಮಾಡಿರೋದು. ಹಾಗಾಗಿ ಈ ಶಾಸಕರು ಸಚಿವರ ವಿವಾದಗಳೇ ಸಿಎಂಗೆ ದೊಡ್ಡ ಮಟ್ಟದ ತಲೆನೋವಾಗಿ ಹೋಗ್ಬಿಟ್ಟಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau head Maruti Pavagada. Maruti, ಎಲ್ಲೊಂದ್ ಕಡೆ ಸಿದ್ದರಾಮಯ್ಯನವ್ರಿಗೆ ದೊಡ್ಡ ಟೆನ್ಷನ್ ಇದು. ಯಾಕೆ ಅಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿರುವಂತ ಶಾಸಕರು ಸಚಿವರೇ ಅವರಿಗೆ ಟೆನ್ಷನ್ ತಂದಿಟ್ಟಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ರಾಮ್, ಖಂಡಿತವಾಗಿ ಕಳೆದ 3 ತಿಂಗಳಿಂದಲೂ ಕೂಡ ಮುಖ್ಯಮಂತ್ರಿ siddaramaiah ಅವರಿಗೆ ಈ ರೀತಿಯಾದಂತಹ ಒಂದು ಸಮಸ್ಯೆಗಳು ಪದೇ ಪದೇ ಬರ್ತಾ ಇದಾವೆ ಅನ್ನುವಂಥದ್ದನ್ನ ಅವರ ಸುತ್ತಲೂ ಇರುವಂತಹ ಆಪ್ತರು ಚರ್ಚೆ ಮಾಡ್ತಾ ಇದ್ದಾರೆ. ಸರ್ಕಾರ ಸುಗಮವಾಗಿ ನಡೀತಾ ಇದ್ರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಆದ್ರೆ ಸರ್ಕಾರದಲ್ಲೇ ಆರೋಪ ಮತ್ತೆ ಪ್ರತ್ಯಾರೋಪಗಳು ಕೇಳ್ಕೊಂಡಿರುವಂತದ್ದು, ಅದರಲ್ಲೂ ವಿಧಾನಸಭೆ ಅಧಿವೇಶನ ನಡೆಯುವಂತಹ ಒಂದು ಸಂದರ್ಭದಲ್ಲಿ ಆದಂತಹ ಸಿಡಿ ಪೆನ್ ಡ್ರೈವ್ ಈ ವಿಚಾರಗಳು ಹೆಚ್ಚು ಹೆಚ್ಚು ಚರ್ಚೆ ಆದ್ರೆ ಇದು ಸಹಜವಾಗಿ ಪಕ್ಷವನ್ನ ನಡೆಸ್ತಾ ಇರುವಂತಹ ಹಾಗೂ ಸರ್ಕಾರವನ್ನು ನಡೆಸ್ತಾ ಇರುವಂತಹ.
ರೈಟ್ ಮಾರುತಿ, ನಿಮ್ಮ ಧ್ವನಿಯಲ್ಲಿ ಸ್ಪಷ್ಟತೆ ಇಲ್ಲ. ಮತ್ತೊಮ್ಮೆ ನಾವು ನಿಮಗೆ ಪ್ರಯತ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. Thank you ತಮ್ಮೆಲ್ಲ ಮಾಹಿತಿಗಾಗಿ.